ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ, ವಂದೇ ಗುರುಪರಂಪರಾಂ. ದಯಾಕರಂ ದಯಾಕಾರಂ ದಾಂತಂ ಧರ್ಮ ಪ್ರವರ್ತಕಂ ಪ್ರಣಮಾಮಿ ದಯಾನಂದಂ ಮದಾಚಾರ್ಯವರಂ ಪರಂ. ಶ್ರೀ ದಯಾನಂದ ಚರಣೌ ಮನಸ ಸ್ಮರಾಮಿ, ಶ್ರೀ ಚಿದ್ರೂಪಾನಂದ ಚರಣೌ ಶಿರಸ ನಮಾಮಿ, ಪುನರ್ ಪುನರ್ನಮಾಮಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂಕರ ವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಲಕ್ಷ್ಮೀಧರ ಕವಿಗಳು ಬರೆದಂತಹ Advaitha Makaranda ಎನ್ನುವ ಗ್ರಂಥವನ್ನ ನಾವು ಅಭ್ಯಾಸ ಮಾಡ್ತಿದ್ದೀವಿ. ಗ್ರಂಥದ ಮಂಗಳಾಚರಣೆಯನ್ನ ವಿಚಾರ ಮಾಡಿದ್ವಿ. ನಂತರ ಎರಡನೆಯ ಶ್ಲೋಕದಲ್ಲಿ ತಿಳಿಸಿದಂತಹ ಸುಂದರವಾದಂತಹ ಆ ವಿಚಾರವನ್ನ ನಾವು ತಿಳಿದ್ವಿ. ಹೇಗಂದ್ರೆ, ಕಟಾಕ್ಷ ಕಿರಣಾಚಾಂತ ನಮನ್ಮೋಹಾಬ್ಧಯೇ ನಮಃ ಅನಂತಾನಂದ ಕೃಷ್ಣಾಯ ಜಗನ್ಮಂಗಳ ಮೂರ್ತಯೇ. ಆಹಾ, ಅನಂತಾನಂದನಾದ ಆ ಕೃಷ್ಣನಿಗೂ ಗುರುಗಳಿಗೂ ವಂದಿಸ್ತಾ ವಿಷಯಕ್ಕೆ ಪ್ರವೇಶ ಮಾಡ್ತಾ ಕವಿಗಳು ತಿಳಿಸಿದ್ರು, ಅಹಮಸ್ಮಿ ಸದಾ ಭಾಮಿ ಕದಾಚಿನ್ನಾಹಮಪ್ರಿಯಃ ಬ್ರಹ್ಮೈವಾಹಮತಃ ಸಿದ್ಧಂ ಸಚ್ಚಿದಾನಂದ ಲಕ್ಷಣಂ. ನಾನು ಯಾರು, ನನ್ನ ಸ್ವರೂಪವೇನು, ನನ್ನನ್ನ ಶಾಸ್ತ್ರದಲ್ಲಿ ಯಾವ ರೀತಿ ವರ್ಣನೆ ಮಾಡ್ತಾ ಇದೆ ಅನ್ನುವುದನ್ನ ಈ ಒಂದು ಶ್ಲೋಕದಲ್ಲಿ ಕವಿಗಳು ಸ್ಪಷ್ಟವಾಗಿ ನಮ್ಮ ಸ್ವರೂಪದ ಲಕ್ಷಣವನ್ನ ತಿಳಿಸಿದ್ರು. ಆತ್ಮೀಯರೇ, ಅಹಂ ಅಸ್ಮಿ ಸದಾ ಭಾಮಿ, ಅಹಂ ಸದಾ ಅಸ್ಮಿ, ಅಹಂ ಸದಾ ಭಾಮಿ, ಅಹಂ ಸದಾ ಪ್ರಿಯ.
ಹಾಗೆ ನಾನು ಸದಾ ಇದ್ದೀನಿ, ಸದಾ ಅರಿವಿನ ಸ್ವರೂಪದಲ್ಲಿ, ಜ್ಞಾನದ ಸ್ವರೂಪದಲ್ಲಿ ಇದ್ದೀನಿ, ಮತ್ತೆ ನಾನು ಸದಾ ನನಗೆ ನಾನು ಪ್ರಿಯವಾಗಿದ್ದೀನಿ. ಇದರಿಂದ ನನ್ನ ಲಕ್ಷಣವನ್ನ ಸಚ್ಚಿತ್ತಾನಂದ, ಸಚ್ಚಿದಾನಂದ ಲಕ್ಷಣ ಅಂತ ಹೇಳಿದ್ರು. ಜೊತೆಗೆ ಈ ಸಚ್ಚಿದಾನಂದ ಲಕ್ಷಣದ ಇರುವಿಕೆಯ ಅರಿವಿನಲ್ಲಿ ಇರುವುದೇ ಬ್ರಹ್ಮ ಎನ್ನುವುದನ್ನ ಶಾಸ್ತ್ರ ಸ್ಪಷ್ಟ ತಿಳಿಸ್ತಾ ಅಹಂ ಬ್ರಹ್ಮ ಏವ ಅಸ್ಮಿ ಅನ್ನುವುದನ್ನ ನಾನು ಸ್ಪಷ್ಟಪಡಿಸಿದ್ರು. ಅಂದ್ರೆ ನಾನು ಜೀವಿಯಲ್ಲ, ನಾನು ಬ್ರಹ್ಮನೇ ಇದ್ದೀನಿ ಅನ್ನುವುದನ್ನ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಅಸ್ಥಿ ಭಾತಿ ಪ್ರಿಯಂ ರೂಪಂ ನಾಮ ಚೇತ್ಯಂಶ ಪಂಚಕಂ ಆದ್ಯತ್ರಯಂ ಬ್ರಹ್ಮರೂಪಂ ಜಗದ್ರೂಪಂ ತಥೋ ದ್ವಯಂ ಅಂತ ಹೇಳಿ ನಾವು ದೃಗ್ದೃಶ್ಯ ವಿವೇಕದಲ್ಲಿ ಅಭ್ಯಾಸ ಮಾಡಿದ್ವಿ. ಅದರಲ್ಲಿ ಅಸ್ಥಿ ಅಂದ್ರೆ ನಾನು ಇದ್ದೇನೆ, ಭಾತಿ ಇದ್ದರೆ ತೋರ್ತಾ ಇದ್ದೀನಿ, ಹಾಗಾದ್ರೆ ಇದು ನನಗೆ ಈ ಒಂದು ಇರುವಿಕೆಯ ಅರಿವು ನನಗೆ ಅತ್ಯಂತ ಪ್ರಿಯವಾದದ್ದು. ಇದೇ ಸಚ್ಚಿದಾನಂದ ಎನ್ನುವುದನ್ನ ಈ ಒಂದು ಮೂರು ಶಬ್ದಗಳ ಮೂಲಕ ನಮ್ಗೆ ಸ್ಪಷ್ಟಪಡಿಸಿದ್ರು. ಯಾಕೆಂದ್ರೆ ಪ್ರತಿ ಒಂದು ವಸ್ತುಗಳಲ್ಲೂ ಆತ್ಮೀಯರೇ ಈ ಐದು ಅಂಶಗಳು ಇದ್ದೇ ಇರ್ತವೆ. ಅಸ್ಥಿ ಭಾತಿ ಪ್ರಿಯಂ ಅಥವಾ ಸಚ್ಚಿತ್ ಆನಂದ ಅನ್ನುವುದು, ಜೊತೆಗೆ ಜಗತ್ತಿನ ಲಕ್ಷಣವನ್ನು ಹೇಳ್ತಿದ್ದಾರೆ ಶ್ಲೋಕದಲ್ಲಿ. ನಾಮ ರೂಪಗಳಿಂದ ಕೂಡಿರುವುದೇ ಜಗತ್ತು ಅಂತ ಹೇಳಿ. ಆದ್ರೆ ನಮ್ಗೆ ಇಲ್ಲಿ ಸ್ಪಷ್ಟಪಡಿಸ್ತಿರುವುದು ನಾನು ಜೀವಿಯಲ್ಲ, ನಾನು ಸಚ್ಚಿದಾನಂದ ಲಕ್ಷಣದಿಂದ ಕೂಡಿದಂತಹ ಬ್ರಹ್ಮನೇ ಎನ್ನುವುದನ್ನ ನಾವು ಸ್ಪಷ್ಟಪಡಿಸ್ಕೊಂಡ್ವಿ. ಆದ್ರೆ ಈ ಜಗತ್ತಿನ ಲಕ್ಷಣವೇನು, ಈ ಜಗತ್ತು ಹೇಗೆ ಉಂಟಾಯಿತು, ಈ ಜಗತ್ತಿಗೂ ನನಗೂ ಸಂಬಂಧ ಏನು ಅನ್ನುವುದನ್ನ ಈ ಮೂರನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮಯ್ಯೇವೋದೇತಿ ಚಿದ್ವ್ಯೋಮ್ನಿ ಜಗದ್ಗಂಧರ್ವ ಪತ್ತನಂ ಅತೋಹಂ ನ ಕಥಂ ಬ್ರಹ್ಮ ಸರ್ವಜ್ಞಂ ಸರ್ವಕಾರಣಂ.
ನೋಡಿ, ಈ ಒಂದು ಶ್ಲೋಕಗಳ ನಾವು ಪದ ವಿಭಾಗ ಮಾಡ್ಕೊಂಡ್ರೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ತಿಳಿದಿದ್ದೀವಿ. ಅದರಂತೆ ಈ ಮೂರನೇ ಶ್ಲೋಕದಲ್ಲಿ ವಿಚಾರ ಮಾಡಿದ್ದಾದ್ರೆ, ಮಯಿ ಏವ ಉದೇತಿ ಚಿತ್ತ ವ್ಯೋಮ್ನಿ ಜಗತ್ ಗಂಧರ್ವ ಪತ್ತನಂ. ಇನ್ನು ಎರಡನೇ ಸಾಲಿನಲ್ಲಿ ತಿಳಿಸ್ತಾ ಇದ್ದಾರೆ, ಅತಃ ಅಹಂ ನಾ ಕಥಂ ಬ್ರಹ್ಮ ಸರ್ವಜ್ಞಂ ಸರ್ವಕಾರಣಂ. ಇದನ್ನ ನಾವು ಅನ್ವಯ ಮಾಡಿಕೊಂಡ್ರೆ ಆತ್ಮೀಯರೇ ಇನ್ನು ಚೆನ್ನಾಗಿ ಅರ್ಥ ಆಗುತ್ತೆ ನೋಡಿ. ಚಿದ್ವ್ಯೋಮ್ನಿ ಮಯಿ ಗಂಧರ್ವ ಪಟ್ಟಣಂ ಜಗತ್ತು ಉದೇತಿ. ಸರ್ವಜ್ಞಂ ಸರ್ವಕಾರಣಂ ಅತಃ ಅಹಂ ನಾ ಕಥಂ ಬ್ರಹ್ಮ. ನೋಡಿ, ಚಿತ್ ವ್ಯೋಮ್ನಿ ಅಂದ್ರೆ ಚಿದಾಕಾಶ, ವ್ಯೋಮ್ನಿ ಅಂದ್ರೆ ಆಕಾಶ, ಚಿತ್ ಅಂದ್ರೆ ಅರಿವು, ಅರಿವೆಂಬ ನನ್ನ ಸ್ವರೂಪವಾದಂತಹ ಈ ಆಕಾಶದಲ್ಲಿ ನನ್ನಲ್ಲೇ, ಮಯಿ ಏವ ನನ್ನಲ್ಲೇ, ಗಂಧರ್ವ ಪಟ್ಟಣಂ, ಈ ಜಗತ್ತು ಗಂಧರ್ವ ಪಟ್ಟಣದಂತೆ ಉದೇತಿ ಉದಯಿಸ್ತಾ ಇದೆ, ಅಂದ್ರೆ ಹುಟ್ಟುತ್ತಿದೆ. ಅಂದ್ರೆ ಆತ್ಮೀಯರೇ, ಇಲ್ಲಿ ಒಂದು ಸುಂದರವಾದ ಸುಲಭವಾದ ಉದಾಹರಣೆ ಮೂಲಕ ಕವಿಗಳು ತಿಳಿಸ್ತಾ ಇದ್ದಾರೆ, ಜಗತ್ತು ಹೇಗೆ ಉಂಟಾಯಿತು, ಸೃಷ್ಟಿ ಹೇಗೆ ಉಂಟಾಗಿದೆ. ನನಗೆ ತಿಳಿದಂಗೆ ಆ ಒಂದು ಈಶ್ವರನಿಂದ ಸೃಷ್ಟಿ ಉಂಟಾಯಿತು. ಈ ಸೃಷ್ಟಿಯು ಪಂಚಭೂತಗಳಿಂದ ಉಂಟಾಯಿತು. ಇನ್ನು ಕೆಲವರು ಅಣು ಪರಮಾಣುಗಳಿಂದ ಉಂಟಾಯಿತು. ಇನ್ನು ಕೆಲವರು ಪಂಚಭೂತಗಳಿಂದ ಉಂಟಾಗಿದ್ದೇ ಸತ್ಯ ಅಂತ ಅನೇಕ ರೀತಿಯ ಅನೇಕರು ತಿಳಿದಿದ್ರು ಕೂಡ ನಾವು ವಿಚಾರ ಮಾಡ್ತಾ ಇದ್ದೀವಿ. ಒಂದು ಕಾರ್ಯ ಜರುಗಬೇಕಾದ್ರೆ ಕಾರಣ ಇರಬೇಕು. ಕಾರಣವಿಲ್ಲದೆ ಕಾರ್ಯ ಇರೋದಿಕ್ಕೆ ಸಾಧ್ಯವಿಲ್ಲ.
ಕಾರಣವಿಲ್ಲದೆ ಕಾರ್ಯ ಜರುಗೋದಿಲ್ಲ ಅನ್ನುವ ಸತ್ಯದಂತೆ ಈ ಜಗತ್ತು ಕಾರ್ಯರೂಪವಾಗಿ ಇದೆ. ಹಾಗಾದ್ರೆ ಇದು ಕಾರ್ಯರೂಪವಾಗಿ ಕಾಣ್ಬೇಕಾದ್ರೆ ಆ ಪರಬ್ರಹ್ಮನಿಂದಲೇ ಈ ಜಗತ್ತು ಸೃಷ್ಟಿ ಆಯ್ತು. ಆ ಪರಬ್ರಹ್ಮನು ಕೂಡ ತನ್ನ ಮಾಯಾ ಶಕ್ತಿಯಿಂದ ಈ ಜಗತ್ತನ್ನ ಸೃಷ್ಟಿ ಮಾಡ್ದ. ನಾವಿದನ್ನ ಚಾಂದೋಗ್ಯ ಉಪನಿಷತ್ತಿನಲ್ಲೂ ಕೂಡ ಉದ್ದಾಲಕ ಶ್ವೇತಕೇತುಗೆ ಹೇಳಿದ್ದನ್ನ ನಾವು ತಿಳಿದಿದ್ದೀವಿ. ಸದೇವ ಸೌಮ್ಯ ಇದಮಗ್ರ ಆಸೀತ್. ಹೇ ಸೌಮ್ಯ, ಇದೆಲ್ಲ ಮೊದಲು ಸತ್ತೇ ಆಗಿತ್ತು, ಈವಾಗಲೂ ಕೂಡ ಸತ್ ರೂಪದಲ್ಲೇ ಈ ಜಗತ್ತೇ ಇದೆ. ಆದ್ರೆ ಈ ಜಗತ್ತಿನ ಸೃಷ್ಟಿ ತನ್ನ ಮಾಯಾ ಶಕ್ತಿ ಜೊತೆಗೆ ತ್ರಿಗುಣಗಳಿಂದ ಕೂಡಿ ಈ ಜಗತ್ತನ್ನ ವರ್ಣಮಯವಾಗಿ ಮಾಡ್ದ ಎನ್ನುವುದನ್ನ ನಾವು ತಿಳಿಬೇಕಾದ್ರೆ ಯಾರು ತಿಳಿತಿರೋದು ಈ ರೀತಿ ಉಂಟಾಯ್ತು ಅಂತ? ನಾವೇ ಅಲ್ವಾ ಆದ್ಮೇಲೆ. ನನ್ನ ಚಿತ್ವ್ಯೋಮ್ನಿಯಲ್ಲಿ, ನನ್ನ ಅರಿವಿನಲ್ಲಿ, ನನ್ನ ಅರಿವೆಂಬ ಆಕಾಶದಲ್ಲಿ ಈ ಜ್ಞಾನದ ಅರಿವನ್ನ ನಾವು ಮೂಡಿಸ್ಕೊಳ್ಬೇಕಾಗಿದೆ. ಹೇಗೆ ಅಂದ್ರೆ, ಈ ಜಗತ್ತೆಲ್ಲವೂ ಕೂಡ ಈ ಮೋಡದಲ್ಲಿ ಕಾಣುವಂತಹ ಗಂಧರ್ವ ಪಟ್ಟಣದಂತೆ. ಆಕಾಶವು ಮೋಡದಿಂದ ತುಂಬಿರೋದು ಸಹಜ ಅಲ್ವಾ ಆದ್ಮೇಲೆ? ಆ ಮೋಡಗಳಲ್ಲಿ ನಾವು ವಿವಿಧ ರೀತಿಯ ಕಲ್ಪನೆಯನ್ನು ಮಾಡ್ತೀವಿ. ಆ ಮೋಡಗಳಲ್ಲಿ ಗಂಧರ್ವ ಪಟ್ಟಣವನ್ನ ಕಟ್ಟಿ, ಅರಮನೆಯನ್ನ ಕಟ್ಟಿ ಆನಂದಿಸುವಂತಹ ಜನರು ಇದ್ದಾರೆ. ಆದರೆ ಅದು ಸ್ಥಿರವಲ್ಲ, ಅದು ಸತ್ಯವಲ್ಲ ಆತ್ಮೀಯರೇ. ಅದೇ ರೀತಿ ಜಗತ್ತು ಕೂಡ ಸತ್ಯವಲ್ಲ, ಕಲ್ಪನೆ ಅಷ್ಟೇ ಜಗತ್ತು ಕೂಡ. ಇದನ್ನ ನಾನು ಮನವರಿಕೆ ಮಾಡ್ಕೊಳ್ಬೇಕಾಗಿದೆ. ಯಾಕೆಂದ್ರೆ ನನ್ನ ದೃಷ್ಟಿಯಲ್ಲಿ ಜಗತ್ತು ಸತ್ಯವಾಗಿ, ಆದ್ರೆ ಈ ಜಗತ್ತು ಸತ್ಯವಲ್ಲ ಎಂದು ನಮಗೆ ಶಾಸ್ತ್ರ ಸ್ಪಷ್ಟಪಡಿಸುತ್ತಾ ಆದ್ಮೇಲೆ ಜಡವಾದದ್ದು ಈ ಜಗತ್ತು. ಅದಕ್ಕೆ ಭಗವತ್ಪಾದರು ತಮ್ಮ ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಹೇಳ್ತಾರೆ, ಮಾಯಾ ಕಲ್ಪಿತ ದೇಶ ಕಾಲ ಕಲನ ವೈಚಿತ್ರ ಚಿತ್ರೀಕೃತಂ. ಆಹಾ, ಮಾಯಾ ಶಕ್ತಿಯಿಂದ ಉಂಟಾದಂತಹ ಈ ಜಗತ್ತು ಚಿತ್ರ ವಿಚಿತ್ರವಾದಂತಹ ಕಲ್ಪನೆ ಅಷ್ಟೇ ಹೊರತು, ಕಲ್ಪನೆಯಿಂದ ಸೃಷ್ಟಿಯಾಗಿದ್ದೇ ಹೊರತು ಅದು ಸತ್ಯವಲ್ಲ. ಆದ್ಮೇಲೆ ನಮಗ್ ಗೊತ್ತು, ಜಾಯತೆ ಗಚ್ಚತೆ ಇತಿ ಜಗತ್ತು ಅಂತ. ಮೊದಲು ಇತ್ತಿಲ್ಲ, ಜಗತ್ತು ಸೃಷ್ಟಿಯಾಗಿದೆ, ನಂತರ ಜಗತ್ತಿರೋದಿಲ್ಲ, ನಾಶವಾಗುವಂತಹದ್ದು, ಬದಲಾಗುವಂತಹದ್ದು, ವಿಕಾರ ಹೊಂದುವಂತಹದ್ದು. ಇಂತಹ ಜಗತ್ತು ಆತ್ಮೀಯರೇ ಅವರವರ ದೃಷ್ಟಿಯಂತೆ ಸೃಷ್ಟಿಯಾಗ್ತಾ ಇದೆ. ನೋಡಿ, ಪ್ರತಿಯೊಬ್ಬರ ದೃಷ್ಟಿಯಲ್ಲೂ ಕೂಡ ಜಗತ್ತು ಬೇರೆ ಬೇರೆ ರೀತಿಯೇ ಉಂಟಾಗುತ್ತೆ. ಕೆಲವರಿಗೆ ಜಗತ್ತಂದರೆ ಬಹಳ ಆಸಕ್ತಿ, ಕೆಲವರಿಗೆ ಜಗತ್ತಂದ್ರೆ ಅವರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಜಗತ್ತು ನನ್ನನ್ನ ಮಾಯಾ ಲೋಕದಲ್ಲಿ ಬಂಧಿಸುತ್ತೆ ಅಂತ. ಆದ್ರೆ ಈ ಜಗತ್ತು ಉಂಟಾಗಿರೋದು ಮಯಿ ಏವ, ನನ್ನಿಂದಲೇ ಸೃಷ್ಟಿಯಾಗಿದೆ, ನನ್ನಿಂದಲೇ ಉದೇತಿ. ನಾವು ಇನ್ನಷ್ಟು ಹತ್ರ ಈ ಸತ್ಯದ ಅರಿವನ್ನ ಮೂಡಿಸ್ಕೊಳ್ಬೇಕು ಅಂದ್ರೆ ಆತ್ಮೀಯರೇ, ನನ್ನ ಎಚ್ಚರದ ನಂತರ ಸೂರ್ಯೋದಯವೋ, ಸೂರ್ಯೋದಯ ನಂತರ ನನ್ನ ಎಚ್ಚರವೋ?
ನನ್ನ ಎಚ್ಚರದಿಂದ ಸೂರ್ಯೋದಯ.
ನನ್ನ ಎಚ್ಚರ, ನನ್ನ ಎಚ್ಚರದಿಂದ ಸೂರ್ಯೋದಯ ಆತ್ಮೀಯರೇ. ಯಾಕೆಂದ್ರೆ ನಾನು ಸೂರ್ಯವಂಶದವಳಾಗಿ ಸೂರ್ಯೋದಯ ಆದ ಮೇಲೆ ನಾನು ಎದ್ದ ಅಂದ್ರೆ ಸೂರ್ಯೋದಯ ಉದಯ ತನ್ನ ಪಾಡಿಗೆ ತನ್ನ ಆಗುತ್ತೆ. ಆದ್ರೆ ನನ್ನ ಅರಿವಿನಲ್ಲಿ ಮೂಡಿದ್ದು ನನ್ನ ಎಚ್ಚರ ಆದ್ಮೇಲೆ. ಅದೇ ರೀತಿ ಈ ಸೃಷ್ಟಿ, ಈ ಜಗತ್ತು, ಶಾಸ್ತ್ರವೂ ಹೇಳ್ತಿದೆ, ಇಲ್ಲಿ ಕವಿಗಳು ಹೇಳ್ತಿದ್ದಾರೆ, ನನ್ನಿಂದ ಜಗತ್ತುಂಟಾಯ್ತು, ಈ ಜಗತ್ತು ಕೇವಲ ಕಲ್ಪನೆಯಿಂದ ಕೂಡಿದಂಥದ್ದು, ಗಂಧರ್ವ ಪಟ್ಟಣವಷ್ಟೇ ಅದು, ಅದು ಸತ್ಯವಲ್ಲ. ಇಂತಹ ಜಗತ್ತನ್ನ ತಿಳಿಯುತ್ತಿರುವಂತಹ ನಾನು ಈ ಜಗತ್ತಿನ ಸೃಷ್ಟಿಗೆ ಕಾರಣ ಅಂತ ಶಾಸ್ತ್ರ ಸ್ಪಷ್ಟಪಡಿಸ್ತಾ ಇದೆ. ಸರ್ವ ಕಾರಣಂ ಸರ್ವಜ್ಞಂ ಬ್ರಹ್ಮ, ಬ್ರಹ್ಮ ಸರ್ವಜ್ಞಂ ಸರ್ವಕಾರಣಂ. ಅತಃ ಅಹಂ ನಾ ಕಥಂ, ನಾನು ಬ್ರಹ್ಮನಲ್ಲದೆ ಮತ್ತೇನು ಆಗೋದಿಕ್ಕೆ ಸಾಧ್ಯ? ನನ್ನಿಂದ ಉಂಟಾದಂತಹ ಈ ಜಗತ್ತು ನನ್ನಲ್ಲಿಯೇ ಇದ್ದು ನನ್ನಲ್ಲಿಯೇ ಲಯವಾಗುವಂತಹ ಈ ಜಗತ್ತಿಗೆ ಕಾರಣ ನಾನೇ. ಆದ್ರಿಂದ ನಾನು ಸರ್ವಜ್ಞನಾಗಿದ್ದೇನೆ, ನಾನು ಸರ್ವಕ್ಕೂ ಕಾರಣನಾಗಿದ್ದೇನೆ. ಆದ್ದರಿಂದ ನಾನು ಬ್ರಹ್ಮನೇ ಎನ್ನುವುದನ್ನ, ನಾನು ಬ್ರಹ್ಮ ಆಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಬ್ರಹ್ಮನೇ ಎನ್ನುವುದನ್ನ ಮತ್ತೆ ಈ ಶ್ಲೋಕದಲ್ಲೂ ಕವಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಹಿಂದಿನ ಶ್ಲೋಕದಲ್ಲಿ ಅಹಂ ಸಚ್ಚಿದಾನಂದ ಲಕ್ಷಣಂ, ನಾನು ಸಚ್ಚಿದಾನಂದದಿಂದ ಕೂಡಿದಂತಹ ನಾನು ಬ್ರಹ್ಮನೇ ಇದ್ದೀನಿ. ಆ ನನ್ನ ಬ್ರಹ್ಮದ ಲಕ್ಷಣ ಸದಾ ಭಾಮೆ ಸದಾ ಅಸ್ಮಿ ಸದಾ ಪ್ರಿಯ ಅಂತ ಹೇಳಿದ್ರು. ಇಲ್ಲಿ ಆ ಬ್ರಹ್ಮನು ನಾನು ಅಂದ ಮೇಲೆ ಆ ನನ್ನಿಂದಲೇ ಜಗತ್ತುಂಟಾಗ್ತಿದೆ, ಆದ್ರಿಂದ ನಾನು ಸರ್ವಜ್ಞ ಸರ್ವಕಾರಣ ಎನ್ನುವುದನ್ನ ಈ ಒಂದು ಶ್ಲೋಕದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆತ್ಮೀಯರೇ, ನಾವಿದನ್ನ ಕೈವಲ್ಯೋಪನಿಷತ್ತಿನಲ್ಲೂ ಕೂಡ ಅಭ್ಯಾಸ ಮಾಡಿದ್ದೀವಿ. ಮಯ್ಯೇವ ಸಕಲಂ ಚಾತಂ ಮಯಿ ಸರ್ವಂ ಪ್ರತಿಷ್ಠಿತಂ ಮಯಿ ಸರ್ವಂ ಲಯಂ ಯಾತಿ ತದ್ಬ್ರಹ್ಮಾದ್ವಯ ಮಸ್ಮ್ಯಹಂ. ಆಹಾ, ಮೈಯೇವ ಸಕಲಂ, ನನ್ನಿಂದಲೇ ಎಲ್ಲವೂ ಸೃಷ್ಟಿಯಾಗ್ತಿದೆ, ನನ್ನಿಂದಲೇ ಎಲ್ಲವೂ ಇರುತ್ತೆ, ನನ್ನಿಂದಲೇ ಎಲ್ಲವೂ ಲಯವಾಗುತ್ತೆ. ಅಂತಹ ನಾನು ಅದ್ವಿತೀಯನಾದ ಬ್ರಹ್ಮನೇ ಆಗಿದ್ದೀನಿ ಎನ್ನುವುದನ್ನ ಈ ಕೈವಲ್ಯೋಪನಿಷತ್ತು ಕೂಡ ಅದೇ ವಿಷಯವನ್ನ ಯಥಾವತ್ತಾಗಿ ಸ್ಪಷ್ಟಪಡಿಸ್ತಿದೆ. ನೋಡಿ ಆತ್ಮೀಯರೇ, ಇವಾಗ ನಾವು ಕಾರ್ಯವು ಕಾರಣವಿಲ್ಲದೆ ಜರುಗೋದಿಲ್ಲ ಅಂತ ಅಂದಮೇಲೆ ಈ ಒಂದು ಸಾಗರದಲ್ಲಿ ಉಂಟಾಗುವಂತಹ ಈ ಅಲೆಗಳು, ಈ ತರಂಗಗಳು ಎಲ್ಲಿಂದ ಹುಟ್ಟಿತು? ಆ ಸಾಗರದಿಂದಲೇ ಹುಟ್ಟಿತ್ತು. ಆ ಅಲೆಗಳು ಅಲ್ಲೇ ಇದ್ದು ಅಲ್ಲೇ ಲಯವಾಗುತ್ತಲ್ವಾ? ಅದೇ ರೀತಿ ನಿನ್ನೆ ತಾನೇ ಅಕ್ಷಯ ತದಿಗೆ ಆಗಿದೆ. ಕೆಲವರೆಲ್ಲ ಒಂದು ಚಿನ್ನವನ್ನ ಖರೀದಿ ಮಾಡ್ಬೇಕು ಅಂತ ಇಷ್ಟಪಟ್ಟಿದ್ದೆ. ಆದ್ರೆ ನಾವು ಅಂಗಡಿಗೆ ಹೋಗಿ ನೋಡೋದು ಏನು ಬೇಕು ಎನ್ನುವುದು, ನನ್ಗೆ ಉಂಗುರ ಬೇಕೋ ಸರ ಬೇಕು ಅಂತ ನೋಡ್ತೀವಿ. ಮೊದಲು ನೋಡುವುದು ರೂಪ ಮತ್ತೆ ನಾಮಗಳಿಂದ ಆ ವಸ್ತುಗಳನ್ನ ನಾವು ಗುರ್ತಿಸ್ತೇವೆ ಅಲ್ವಾ? ನನಗ್ ಬೇಕಾಗಿರೋದು ಉಂಗುರ, ಆ ಉಂಗುರ ಹೇಗಿದೆ, ಯಾವ ಆಕಾರದಲ್ಲಿದೆ ಅನ್ನುವುದನ್ನ ಗುರುತಿಸಿ ಅದನ್ನ ಬಯಸಿ ನಾವು ತಗೊಂತೇವೆ. ಆದ್ರೆ ಕಾಣುವಂತಹ ವಿವಿಧ ರೂಪದಲ್ಲಿ ಕಾಣುವಂತಹ ಆಭರಣಗಳಿಗೆಲ್ಲ ಆಧಾರ ಏನೋ?
ಚಿನ್ನ.
ಚಿನ್ನವೇ ಆಧಾರ ಅಲ್ವಾ? ಆ ಚಿನ್ನಕ್ಕೆ ಯಾವುದೇ ರೂಪನಾಮಗಳಿಲ್ಲ ಆತ್ಮೀಯರೇ. ಈ ಒಂದು ಒಡವೆಗಳು ಇದ್ದು ಸವೆದು ನಾಶವಾದ್ರೂ ಕೂಡ ಆ ಚಿನ್ನಕ್ಕೆ ಏನೋ ಆಘಾತ ಆಗೋದಿಲ್ಲ. ಚಿನ್ನದ ರೂಪದಲ್ಲಿ ಕೊನೆಗೆ ಉಳಿದೇ ಉಳಿಯುತ್ತೆ. ಭಿನ್ನ ರೂಪಗಳ ಕಾಣುವಂತಹ ಈ ಜಗತ್ತಿನಲ್ಲಿ ಈ ರೀತಿ ನಾವು ಅನೇಕ ರೀತಿಯ ಅನುಭವಗಳನ್ನ ಪಡಿತೀವಿ. ನನ್ನದೇ ಆದ ರೀತಿಯಲ್ಲಿ ಅನುಭವಗಳನ್ನ ನಾನೇ ಸೃಷ್ಟಿ ಮಾಡ್ತೀನಿ, ಅದರ ಪರಿಣಾಮವನ್ನ ನಾವೇ ಅನುಭವಿಸ್ತಾ ಇದ್ದೀವಿ ಆತ್ಮೀಯರೇ. ಕೊನೆಗೆ ಆ ವಿಚಾರಗಳ ಅನುಭವಗಳು ಲಯವಾಗ್ಬಿಡುತ್ತೆ. ಇಲ್ಲ ಅಂದ್ರೆ ನಾವು ಬಹುಶಃ ಹುಚ್ಚರ ಆಗ್ತಿದ್ವಿ, ಎಲ್ಲ ಅನುಭವಗಳು ನನ್ನಲ್ಲಿ ಹಾಗೆ ಉಳಿದಿದ್ರೆ.
ಅಲ್ವಾ? ಅನೇಕ ಅನುಭವಗಳು ನನಗೆ ಹಿಂದೆ ಆಗಿದಂತ ಅನುಭವಗಳು ಎಲ್ಲವೂ ಮರೆತು ಹೋಗಿದೆ ಆತ್ಮೀಯರೇ. ಈಗ ಗಳಿಸುತ್ತಿರುವಂತ ಅನುಭವಗಳು ಕೂಡ ಇರ್ತವೆ, ಮತ್ತೆ ಅದು ಕೂಡ ಲಯವಾಗ್ಬಿಡ್ತವೆ. ಹೀಗೆ ನಾನು ಜಗತ್ತಿನೊಡನೆ ಇಂದ್ರಿಯಗಳ ಮೂಲಕ ಯಾವ ಸಂಬಂಧಗಳನ್ನು ನಾನು ಪಡಿತೀನೋ ಅವೆಲ್ಲವೂ ಕೂಡ ನನ್ನದೇ ಆದಂಥ ರೀತಿಯಲ್ಲಿ ನನಗೆ ಬೇಕಾದಂತೆ ನಾನದನ್ನು ಸೃಷ್ಟಿ ಮಾಡ್ತೀನಿ. ನನ್ನಿಂದಲೇ ಇತ್ತು, ನನ್ನಿಂದಲೇ ಲಯವಾಗುತ್ತೆ. ಇದರಲ್ಲಿ ಅನುಮಾನ ಇಲ್ಲ ಅಲ್ವಾ? ಜಗತ್ತಿಗೆ ಯಾವ ಬ್ರಹ್ಮನ ಹೇಗೆ ಅಧಿಷ್ಠಾನವಾಗಿದ್ದನೋ ಆ ಬ್ರಹ್ಮ ಅಧಿಷ್ಠಾನವಾದರೂ ಕೂಡ ಆ ಬ್ರಹ್ಮ ಎತ್ರ ಹತ್ರ ಸರ್ವತ್ರ ಎಲ್ಲೆಲ್ಲೂ ಇದ್ದ ಕಾರಣ ಈ ಜೀವಿಯಲ್ಲಿ ಚೈತನ್ಯ ರೂಪದಲ್ಲಿ ಇರುವುದು ಆ ಬ್ರಹ್ಮನೇ. ಯಾವಾಗ ಆ ಚೈತನ್ಯ ರೂಪ ನಾನೇ ಎನ್ನ ಅರಿವು ನನ್ನಲ್ಲಿ ಅನುಭೂತಿ ಉಂಟಾಗುತ್ತೋ ಆವಾಗ ನನಗೆ ಗೊತ್ತಾಗುತ್ತೆ ಆ ಚೈತನ್ಯವೇ ಪ್ರತಿಯೊಂದು ಜೀವರಾಶಿಗಳಲ್ಲೂ ಇದೆ. ಆ ಚೈತನ್ಯದಿಂದಲೇ ನಾನು ಇದ್ದೀನಿ, ಆ ಚೈತನ್ಯದಿಂದಲೇ ನಾನು ನನ್ನ ಈ ಒಂದು ಪಂಚಭೂತಗಳಿಂದಾದಂತಹ ಈ ದೇಹದ ಅನುಭವವನ್ನು ಪಡ್ತಾ ಇದ್ದೀನಿ. ಅಂತಃಕರಣದ ಮೂಲಕ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನ ಈ ಜಗತ್ತಿನೆಲ್ಲ ಅನುಭವಿಸ್ತಾ ಇದ್ದೀನಿ. ಅದಕ್ಕೆ ಕಾರಣ ನಾನೇ, ನನ್ನಿಂದಲೇ ಉಂಟಾಗ್ತಿದೆ ಆ ಅನುಭವಗಳು, ನನಗೇ ಉಂಟಾಗ್ತಿದೆ. ಆ ಎಲ್ಲದಕ್ಕೂ ಅನುಭವಗಳಿಗೆ ಸಾಕ್ಷಿಯಾದಂತಹ ಆ ನಾನೇ, ಆ ಚೈತನ್ಯ, ಅದೇ ಬ್ರಹ್ಮ. ಆ ನನ್ನಿಂದಲೇ ಎಲ್ಲ ಜಗತ್ತಿನ ವ್ಯವಹಾರಗಳಿಗೆ ಕಾರಣ ನನ್ನಲ್ಲಿರುವಂತಹ ಆ ಚೈತನ್ಯವೇ, ಆ ಚೈತನ್ಯವೇ ಬ್ರಹ್ಮ ಅಂತ ಸ್ಪಷ್ಟ ಆಗ್ತಿದೆ. ಅದೇ ಸರ್ವಕ್ಕೂ ಕಾರಣ ಎನ್ನುವುದು ನನಗೆ ಇವಾಗ ಸ್ಪಷ್ಟ ಆಯ್ತು ಆತ್ಮೀಯರೇ. ನಂತರ ಆ ಬ್ರಹ್ಮನೇ ಸರ್ವಜ್ಞ ಅಂತ ಶಾಸ್ತ್ರ ಹೇಳ್ತಿದೆ. ಆತ್ಮೀಯರೇ, ಈ ಒಂದು ಎಲ್ಲ ಅವಸ್ಥೆಗಳಲ್ಲಿಯೂ ನಾನು ನನ್ನ ಜಾಗೃತ ಅವಸ್ಥೆಗಳಲ್ಲಿಯೂ ಅನುಭವಿಸುತ್ತಿರುವಂತಹ ಈ ವಿಚಾರಗಳಿಗೆ ನಾನೇ ಸಾಕ್ಷಿ. ಅಥವಾ ಒಂದು ಉತ್ತಮವಾದ ಉದಾಹರಣೆ ಅಂದ್ರೆ ಆತ್ಮೀಯರೇ, ಆ ಸ್ವಪ್ನದಲ್ಲಿ ನಾನು ಏನು ಸ್ವಪ್ನವನ್ನು ಕಾಣ್ತೀನೋ ಆ ಸ್ವಪ್ನ ನನ್ನಿಂದಲೇ ಉಂಟಾಯ್ತು, ನನ್ನಿಂದಲೇ ನನಗೆ ಅನುಭವವಾಯ್ತು, ನಂತರ ಆ ಅನುಭವವು ನನ್ನಲ್ಲೇ ಲಯವಾಯ್ತು ಆತ್ಮೀಯರೇ. ಎಚ್ಚರ ಆದ್ಮೇಲೆ ಅದು ಸ್ವಪ್ನ ಅಂತ ತಿಳಿದ ಮೇಲೆ ಅದಕ್ಕೆ ನಾನು ಬೆಲೆಯನ್ನ ಕೊಡಲ್ಲ. ಯಾಕೆಂದ್ರೆ ಅದು ಸತ್ಯವಲ್ಲ, ಅದು ಸ್ವಪ್ನದಲ್ಲಿ ಕಂಡಿದ್ದು ಅಷ್ಟೇ. ಆತ್ಮೀಯರೇ, ನಾವು ಸ್ವಪ್ನದಲ್ಲಿ ನಮಗೆ ಬೇಕಾದಂತ ಅನೇಕ ವಿಷಯಗಳನ್ನ ನಾನು ತಿಳಿತೀನಿ, ಅದು ಕೇವಲ 90 ಸೆಕೆಂಡ್ ಮಾತ್ರ ಇರುತ್ತೆ ಅಂತ ಹೇಳುತ್ತಾರೆ ಸೈಂಟಿಸ್ಟ್ ಹೇಳ್ತಾರೆ. ನನ್ಗೆ ಎಷ್ಟು ಒಮ್ಮೊಮ್ಮೆ ದೀರ್ಘ ಸ್ವಪ್ನ ಅನ್ಸುತ್ತೆ. ಇಲ್ಲ ಆತ್ಮೀಯರೇ, ಆ ಸ್ವಪ್ನ ದೀರ್ಘವಲ್ಲ, ಅಷ್ಟು ದೀರ್ಘವಾದಂತ ಅನುಭವವನ್ನು ನನಗೆ ತಂದ್ಕೊಡುತ್ತಷ್ಟೇ. ಆದ್ರೆ ಅದು ಸ್ವಪ್ನ ಸತ್ಯವಲ್ಲ ಅಲ್ವಾ? ಎಚ್ಚರ ಆದ್ಮೇಲೆ ಜಾಗೃತದ ಅನುಭವಗಳು ಬೇರೆ, ಸ್ವಪ್ನದ ಅನುಭವಗಳು ಬೇರೆ. ಇನ್ನು ಗಾಢ ನಿದ್ದೆಯಲ್ಲಿ ನನಗೆ ಏನು ಗೊತ್ತಿಲ್ಲ ಅನ್ನುವ ಅನುಭವಕ್ಕೂ ಕೂಡ ನಾನೇ ಸಾಕ್ಷಿ ಆಗಿದ್ದೀನಿ. ಆ ಸಾಕ್ಷಿಯೇ ಚೈತನ್ಯ, ಆ ಸಾಕ್ಷಿಯೇ ಬ್ರಹ್ಮ ಎನ್ನುವುದು ನಮಗೆ ಇಲ್ಲಿ ಸ್ಪಷ್ಟವಾಯ್ತು. ಯಾಕೆಂದ್ರೆ ಯಾವ ಚೈತನ್ಯದಿಂದ ಇದೆಲ್ಲವನ್ನು ನೋಡಿದ್ನೋ ಅದು ನನ್ನ ಅರಿವಿನಿಂದ ಆಯ್ತು. ಆ ಅರಿವೇ ಚೈತನ್ಯ ಅನ್ನುವುದು ನಮಗೆ ಇವಾಗ ಸ್ಪಷ್ಟ ಆಗಿದೆ. ಆದ್ರೆ ಒಂದು ವಿಚಾರ ಇಲ್ಲಿ ಅನುಮಾನ ಬರ್ತಿದೆ, ಸರ್ವಜ್ಞ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನನಗೆ ಎಲ್ಲ ವಿಚಾರಗಳು ಅಜ್ಞ ಅಂದ್ರೆ ತಿಳಿಯುವುದು, ಸರ್ವ ಅಂದ್ರೆ ಎಲ್ಲ, ಎಲ್ಲ ವಿಚಾರಗಳು ನನಗೆ ಗೊತ್ತಿಲ್ಲ ಅಲ್ವಾ? ಈ ಜ್ಞಾನವನ್ನು ತಿಳಿದವರು ಸರ್ವಜ್ಞ ಅಂತ ಹೇಳ್ತಾರೆ. ಹಾಗಾದ್ರೆ ಜ್ಞಾನವನ್ನು ತಿಳಿದಂತಹ ಇಲ್ಲಿ ಜ್ಞಾನಿಗಳಿದ್ದೀರಾ, ಇಲ್ಲಿ ನಾನು ಹೇಗೆ ಸರ್ವಜ್ಞ ಎನ್ನುವುದನ್ನ ನಾವು ಸ್ಪಷ್ಟ ಮಾಡ್ಕೊಳ್ಬೇಕು ಅಂದ್ರೆ, ಆತ್ಮೀಯರೇ, ಇಂಜಿನಿಯರಿಂಗ್ ಓದಿರ್ತಾರೆ, ಅವರದೇ ಆದಂತ ತಾಂತ್ರಿಕ ಶಿಕ್ಷಣ ಬೇರೆ ಇರುತ್ತೆ, ಡಾಕ್ಟರ್ಸ್ದು ಅವರದ್ದೇ ಬೇರೆ ಇರುತ್ತೆ, PhD ಮಾಡಿರುವಂತ ಎಷ್ಟೋ ಜನ ಇದ್ದೀರಾ, ಅದು ಅವರದ್ದೇ ಆದಂತ ಒಂದು ವಿಷಯದ ಮೇಲೆ ಮಾಡಿರ್ತಾರೆ. ಇನ್ನು ನಾವು ಜಗತ್ತು ನಡೆಯೋದಕ್ಕೆ ಆದ್ಮೇಲೆ ಗೋಲ್ಡ್ ಸ್ಮಿತ್ ಬೇಕು, ಅಕ್ಕಸಾಲಿಗ, ಮತ್ತೆ ಬಡಿಗ ಬೇಕು, ಕಾರ್ಪೆಂಟರ್ ಬೇಕು, ಅಲ್ಲ, ಎಲ್ಲರ ಸಹಕಾರದಿಂದ ಈ ಜಗತ್ತು ನಡೀತಿದೆ. ದರ್ಜಿ ಬೇಕು. ಇಂತಹ ಅನೇಕ ಜ್ಞಾನವನ್ನ ನಾನು ತಿಳಿದಿಲ್ಲ ಅಲ್ವಾ? ಆದ್ರೆ ಯಾಕೆ ಸರ್ವಜ್ಞ ಅಂತ ಹೇಳ್ತಿದ್ದಾರೆ ಇಲ್ಲಿ? ಈ ಒಂದು ಆತ್ಮೀಯರೇ, ಸೂಕ್ಷ್ಮ ವಿಚಾರವನ್ನ ನಾವು ತಿಳ್ಕೊಳ್ಳೇಬೇಕು. ಎಲ್ಲವನ್ನು ತಿಳಿದವನು ಸರ್ವಜ್ಞ ಅಂತ ನಾವು ಹೇಳ್ತಿದ್ದೀವಿ. ಆದರೆ ಸರ್ವಜ್ಞ ಅಂದ್ರೆ ಎಲ್ಲವನ್ನು ತಿಳಿದವನು ಅಲ್ಲ, ನನ್ನಿಂದ ಎಲ್ಲವೂ ತಿಳಿಯುತ್ತಿದೆ ಎನ್ನುವ ಸ್ಪಷ್ಟ ಜ್ಞಾನ ನನ್ನಲ್ಲಿದೆ ಆತ್ಮೀಯರೇ. ಆ ನಾನಿಲ್ಲದೆ ಇವನು ಇಂಥವನು, ಇವನು ಡಾಕ್ಟರು, ಇವನು ಇಂಜಿನಿಯರು, ಇವನು ಅಕ್ಕಸಾಲಿಗ, ಇವನು ಬಡಿಗ ಎನ್ನುವುದು ತಿಳಿಯುವುದಕ್ಕೆ ಸಾಧ್ಯವಿಲ್ಲ ಆತ್ಮೀಯರೇ. ನನ್ನಿಂದ ಎಲ್ಲವೂ ತಿಳಿಯಲ್ಪಡ್ತಿದೆ. ಆದ್ರಿಂದ ನನ್ನನ್ನ ಸರ್ವಜ್ಞ ಅಂತ ಅಂದ್ರು. ಆ ಬ್ರಹ್ಮನೇ ಸರ್ವಜ್ಞ, ಆ ಸರ್ವಜ್ಞ ನಾನೇ, ನಾನೇ ಬ್ರಹ್ಮ ಎನ್ನುವುದನ್ನ ಮತ್ತೆ ಈ ಶ್ಲೋಕದಲ್ಲಿ ಲಕ್ಷ್ಮೀಧರ ಕವಿಗಳು ಸ್ಪಷ್ಟಪಡಿಸ್ತಾ ಇದ್ದಾರೆ. ಎಂತಹ ಉನ್ನತವಾದ ವಿಚಾರವನ್ನ ಪ್ರಾರಂಭದಲ್ಲೇ ನಮಗ್ ತಿಳಿಸ್ತಾ ಇದ್ದಾರೆ ಅಲ್ವಾ? ನಾನು ಇಲ್ಲಿಯ ತನಕ ದುಃಖಿಯ ಅನ್ಕೊಂಡಿದ್ದೆ, ನಾನು ಅಲ್ಪಜ್ಞಳು ಅಂತ ಅನ್ಕೊಂಡಿದ್ದೆ, ನಾನು ಪರಿಮಿತಿಗೆ ಒಳಪಟ್ಟವಳು ಅನ್ಕೊಂಡಿದ್ದೆ. ದೇಹದ ದೃಷ್ಟಿಯಿಂದ ಸತ್ಯ ಅದು, ಜೀವಾತ್ಮನಲ್ಲ ನಾನು. ಯಾಕೆಂದ್ರೆ ಆ ಜೀವಿ ಜೀವಿ ಎನ್ನುವುದಕ್ಕೂ ಅಧಿಷ್ಠಾನವಾದಂತಹ ಆ ಅರಿವು ನನ್ನಲ್ಲಿದೆ. ಆ ಅರಿವಿನಿಂದ ಸದಾ ಇರುವಂತಹ ಆ ನನ್ನ ಅರಿವೇ ಚೈತನ್ಯ. ಆ ಚೈತನ್ಯದಿಂದ ಈ ದೇಹವೆಲ್ಲವೂ ನಡೀತಾ ಇದೆ, ಜಗತ್ತಿನ ವ್ಯವಹಾರಗಳೆಲ್ಲವೂ ನಡೀತಾ ಇದೆ, ನಾನು ಅನುಭವಿಸ್ತಿದ್ದೀನಿ. ಅದರ ಪರಿಣಾಮವಾಗಿ ಸುಖ ದುಃಖಗಳಲ್ಲಿ ಒಂದಾಗ್ತಾ ಇದ್ದೀನಿ. ಆದರೆ ಶಾಸ್ತ್ರ ಹೇಳ್ತಾ ಇದೆ, ಆಗಮ ಪಾಯಿನಃ ಅನಿತ್ಯ. ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ ಇದನ್ನೇ. ಈ ಜಗತ್ತಿನ ವ್ಯವಹಾರಗಳೆಲ್ಲವೂ ಕೂಡ ಬರುತ್ತೆ ಹೋಗುತ್ತೆ ಅಷ್ಟೇನೆ. ಮಾತ್ರ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮ ಪಾಯಿನಃ ಅನಿತ್ಯ ಅಶಾಶ್ವತಃ. ಎಲ್ಲವೂ ಸುಖ ದುಃಖಗಳು ಬರ್ತವೆ ಹೋಗ್ತವೆ, ಅಶಾಶ್ವತವಾದದ್ದು ಇದು. ಅರ್ಜುನ, ಇದು ಸತ್ಯವಲ್ಲ. ಈ ಸತ್ಯದ ಅರಿವನ್ನ ನೀನು ಮಾಡ್ಕೋ, ಆವಾಗ ತಿಳಿಯುತ್ತೆ ಎಲ್ಲವೂ ಅನಿತ್ಯ, ಶರೀರ ಅನಿತ್ಯ ಎನ್ನುವುದು ನನಗೆ ಗೊತ್ತಾಗಿದೆ. ಆದರೆ ನನ್ನ ಜಗತ್ತಿನೊಡನೆ ನಡೆಯುತ್ತಿರುವಂತ ಸಂಬಂಧ ಮಾತ್ರ ನಾನು ಸತ್ಯ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ಆತ್ಮೀಯರೇ. ಅದರಿಂದ ಆಗುವಂತ ಪರಿಣಾಮಗಳು ಸತ್ಯ ಅನ್ಕೊಂಡಿದ್ದೀನಿ. ಆದರೆ ಅದು ಯಾವುದು ಸತ್ಯ ಅಲ್ಲ. ನನಗೆ ಆ ಬಂಧನದಿಂದ ಬಿಡುಗಡೆ ಆಗ್ಬೇಕು ಅಂತಂದ್ರೆ ಸತ್ಯದ ಅರಿವನ್ನ ನಾನು ಮೂಡಿಸ್ಕೋಬೇಕು. ಸಂಸಾರ ಸ್ವಪ್ನ ತುಲ್ಯೋಹ ರಾಗದ್ವೇಷಾದಿ ಸಂಕುಲ. ಸಂಸಾರವು ಕೂಡ ಸ್ವಪ್ನದಂತೆ. ಅಂತಹ ಸಂಸಾರವು ನಾನು ಈ ರೀತಿ ವಿಚಾರ ಮಾಡುವುದರ ಮೂಲಕ ಜೀವಾತ್ಮ ಸತ್ಯವಲ್ಲ. ಆದರೆ ಯಾವ ಜೀವಾತ್ಮನಿಗೆ ಅಧಿಷ್ಠಾನವಾದಂತಹ ಪರಬ್ರಹ್ಮನಿದ್ದಾನೋ ಆ ಪರಬ್ರಹ್ಮನಿಂದಲೇ ಈ ಜಗತ್ತನ್ನ ನಾನು ಗುರುತಿಸ್ತಾ ಇದ್ದೀನಿ. ನನ್ನಿಂದ ಜಗತ್ತು ಗುರುತಿಸಲ್ಪಡ್ತಾ ಇದೆ. ಜಗತ್ತು ಕೂಡ ಜಡವಾದುದು, ಅನೃತವಾದುದು, ದೇಹವೂ ಜಡವಾದುದು, ಜಗತ್ತು ಕೂಡ ಮಾಯೆಯಿಂದ ಕಲ್ಪಿತವಾದುದು. ಆದ್ರಿಂದ ಮಾಯಾಶಕ್ತಿಯ ಮೂಲಕ ಜಗತ್ತು ಅನೃತವಾದುದು ಎನ್ನುವುದು ನನಗೆ ಸ್ಪಷ್ಟವಾಯಿತು. ಆದ್ರಿಂದ ಈ ಜಗತ್ತು ಕೇವಲ ಗಂಧರ್ವ ಪಟ್ಟಣವಷ್ಟೇ ಹೊರತು ಸತ್ಯವಲ್ಲ ಅನ್ನುವುದು ಆ ನನ್ನ ಚಿತ್ತ ವ್ಯೋಮೆಯಲ್ಲಿ ನಾನು ಸ್ಪಷ್ಟ ಮಾಡಿಕೊಂಡೆ. ಏನಂತ, ಈ ಅರಿವೆಂಬ ಆಕಾಶದ ಮೂಲಕ ಈ ಆಕಾಶದಲ್ಲಿ ಇರುವಂತಹ ಈ ಜಗತ್ತು ಎಲ್ಲವೂ ಕೂಡ ಮಿಥ್ಯವಾದುದು, ಅದಕ್ಕೆ ಆಧಾರವಾದಂತಹ ಅರಿವು ಮಾತ್ರ ಸತ್ಯ. ಅರಿವೇ ನಾನು, ಅರಿವೇ ಬ್ರಹ್ಮ ಎನ್ನುವುದು ನನಗೆ ಸ್ಪಷ್ಟವಾಗಿದೆ. ಆ ಅನುಭೂತಿಯನ್ನ ನಾನು ಪಡೆದಾಗ ಮಾತ್ರ ಆತ್ಮೀಯರೇ, ನಾನು ಜೀವಿ ಅಲ್ಲ, ನಾನು ಪರಮಾತ್ಮನೇ, ನಾನು ಬ್ರಹ್ಮನೇ ಇದ್ದೀನಿ ಎನ್ನುವ ಆ ಸಚ್ಚಿತ್ ಆನಂದದಿಂದ ಬಿಡುಗಡೆ, ಮೋಕ್ಷ ಎನ್ನುವುದನ್ನ ಈ ಒಂದು ಶ್ಲೋಕದಲ್ಲಿ ಕವಿಗಳು ಬಹಳ ಸುಂದರವಾಗಿ ಹೇಳ್ತಾ ಹೋಗ್ತಾ ಇದ್ದಾರೆ. ಅದನ್ನ ನಾವು ವಿಚಾರವನ್ನ ಮಾಡ್ತಾ ಮಾಡ್ತಾ ಸತತವಾಗಿ ಚಿಂತನ ಮಂಥನದ ಮೂಲಕ ಈ ಅರಿವನ್ನ ನಾನು ಮೂಡಿಸ್ಕೊಂಡು ನಿಧಿಧ್ಯಾಸದಲ್ಲಿ ಅನುಭವವೇ ಅನುಭೂತಿಯಾಗಿ ನನ್ನ ಇರುವಿನ ಅರಿವಿನಲ್ಲಿ ಈ ಆನಂದವನ್ನ ನಾವು ಪಡೆಯೋಣ. ಈ ಒಂದು ಸತ್ಸಂಗವನ್ನ ಈ ದಿನ ಮಂಗಳ ಮಾಡೋಣಂತೆ ಶಾಂತಿ ಮಂತ್ರದ ಮೂಲಕ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬೋಲೋ ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಸ್ವಾಮಿ ಚಿದ್ರೂಪಾನಂದ ಸರಸ್ವತಿ ಜಿ ಕಿ ಜೈ. ಸ್ವಾಮಿ ಸುವೇದಾನಂದ ಮಾತಾಜಿ ಕಿ ಜೈ. ಓಂ ತತ್ಸತ್. ಜೈ ಶ್ರೀ ದಯಾನಂದ.